ವೀಕ್ಷಕರೇ ನಮಸ್ಕಾರ, A1 Kannada news, ನಾನು ಬೀರೇಶ್ ಪೂಜಾರ್. ಇವತ್ತಿನ ವಿಶೇಷ ವರದಿ ಏನಪ್ಪ ಅಂದರೆ, HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದ ನಗರಸಭಾ ಕ್ರೀಡಾಂಗಣವನ್ನು ಸುಮಾರು ದಿನಗಳಿಂದ ಅಲ್ಲಿನ ಕ್ರೀಡಾಪಟುಗಳು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತಂದೇಳಿ ನಗರಸಭೆ ಇರ್ಬೋದು ಮತ್ತು ಯುವಜನ ಕ್ರೀಡಾ ಇಲಾಖೆಗೂ ಮನವಿ ಕೊಟ್ಟಿರ್ತಕ್ಕಂಥದ್ದು. ಈ ಎರಡೂ ಇಲಾಖೆಗಳ ಮಧ್ಯೆ ಸ್ವಚ್ಛತೆಯಿಂದ ವಂಚನೆಗೊಂಡಿರ್ತಕ್ಕಂಥ ನಮ್ಮ ರಾಣೆಬೆನ್ನೂರು ನಗರಸಭಾ ಕ್ರೀಡಾಂಗಣ ಈಗ ಅದಕ್ಕೆ ಒಂದು ಮುಹೂರ್ತ ಕೂಡಿ ಬಂದಿದೆ ಅಂತ ಅನ್ಕೊತೀನಿ. ಯಾಕಂದರೆ ನಿನ್ನೆ ಬೆಳಂಬೆಳಗ್ಗೆ ಸ್ಥಳೀಯ ಶಾಸಕರು ಪ್ರಕಾಶ್ ಕೋಳಿವಾಡವರು ತಕ್ಷಣ ಆ ಒಂದು ಕ್ರೀಡಾಂಗಣಕ್ಕೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಅಲ್ಲಿನ ಕ್ರೀಡಾಪಟುಗಳ ಸಾಕಷ್ಟು ಅಹವಾಲನ್ನು ಸ್ವೀಕಾರ ಮಾಡಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ ಅವನ್ನ ಖಾಸಗಿ ಕಾರ್ಯಕ್ರಮಗಳಿಗೆ ಕೊಡ್ತಾ ಇದ್ರೆ ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ ಅಂದಾಗ ಕೂಡ ಶಾಸಕರು ಹೇಳಿದರು, ಯಾಕೆ ಖಾಸಗಿ ಕಾರ್ಯಕ್ರಮಗಳಿಗೆ ಯಾಕೆ ಕ್ರೀಡಾಂಗಣ ಕೊಡಬಾರ್ದು, ಹಾಗಂತ ಎಲ್ಲರೂ ಕಾನೂನು ಇದೆಯಾ ಅನ್ನೋ ಪ್ರಶ್ನೆಯೂ ಕೂಡ ಅಲ್ಲಿ ಉದ್ಭವ ಆಯಿತು. ಖಾಸಗಿ ಕಾರ್ಯಕ್ರಮಕ್ಕೆ ಕೊಟ್ಟರೆ ಕ್ರೀಡಾಂಗಣ ಹಾಳಾಗುತ್ತೆ ಅನ್ನೋದು ಕ್ರೀಡಾಪಟುಗಳ ಒಂದು ಮನದ ಆಳದ ಮಾತು. ಆ ಕ್ರೀಡಾಂಗಣವನ್ನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಳಕೆ ಮಾಡೋದ್ರಿಂದ ಹಾಳಾಗ್ತತಿ ಅನ್ನೋದು ಕ್ರೀಡಾಪಟುಗಳ ಆರೋಪ ಆಗಿತ್ತು. ಮಾಧ್ಯಮಗಳಿಗೆ ಹೇಳಿದ್ದಿಷ್ಟೇ, ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಅನುದಾನವನ್ನು ಪಡೆದು ಈ ಕ್ರೀಡಾಂಗಣವನ್ನು ನವೀಕರಣಗೊಳಿಸೋದ್ರಲ್ಲಿ ಎರಡು ಮಾತಿಲ್ಲ. ಇದು ರಾಣೆಬೆನ್ನೂರಕ್ಕೆ ಅತಿ ದೊಡ್ಡದಾದ ಒಂದು ಕ್ರೀಡಾಂಗಣ. ಹೀಗಾಗಿ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಇದರ ಸ್ವಚ್ಛತೆ ಮತ್ತು ಶುಚಿಯಾಗಿರ್ತಕ್ಕಂಥ ಕರ್ತವ್ಯ ನಗರಸಭೆ ಆಡಳಿತದ್ದೇ ಇರುತ್ತೆ. ನಗರಸಭಾ ಕಮಿಷನರ್ ಕೂಡ ಸಾಕಷ್ಟು ತಮ್ಮ ಸಿಬ್ಬಂದಿಗಳೊಂದಿಗೆ ಬಂದು ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ಅನೇಕ ಅನಧಿಕೃತ ಚಟುವಟಿಕೆಗಳು ನಡೀತವೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕಲೆ ಹಾಕಿ ಮುಂದಿನ ದಿನಮಾನಗಳಲ್ಲಿ ಸಂಪೂರ್ಣ ಅದಕ್ಕೆ ಕಡಿವಾಣ ಹಾಕಲಾಗುವುದು. ಕೆಲವೇ ದಿನಗಳಲ್ಲಿ ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡಿ ಈಜುಕೊಳ ಕೂಡ ರಾಣೆಬೆನ್ನೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈಜುಕೊಳ ಕೂಡ ಅದೇ ಗ್ರೌಂಡಲ್ಲೇ ಇದೆ. ಈ ಕ್ರೀಡಾಂಗಣದ ಜೊತೆಯಲ್ಲಿ ಈಜುಕೊಳವನ್ನು ಕೂಡ ನಾವು ಶುಚಿಯಾಗಿಡಲು ಏನೇನು ಕಾನೂನು ಚೌಕಟ್ಟಿನಲ್ಲಿ ಕ್ರಮಗಳನ್ನು ಜರುಗಿಸಬೇಕು ಅದನ್ನೆಲ್ಲದನ್ನೂ ಕೂಡ ಮುಲಾಜಿಲ್ಲದೆ ನಾವು ಕ್ರಮ ತಗೊಂತೀವಿ. ಹೀಗಾಗಿ ಸ್ಥಳೀಯ ಶಾಸಕರು ಬಂದು ಬೆಳಂಬೆಳಗ್ಗೆ ಅದನ್ನು ವೀಕ್ಷಣೆ ಮಾಡಿದ್ದಾರೆ. ವೀಕ್ಷಕರೇ, ನೋಡೋಣ ಯಾವ ಮಟ್ಟಕ್ಕೆ ಅದು ಕ್ಲೀನ್ ಆಗುತ್ತೆ. ಈಗಾಗಲೇ ನಾನು ಹೇಳಿದ್ದೇನೆ ಹಿಂದೆ, ಸುಮಾರು ಬಾರಿ ಈ ಕ್ರೀಡಾಂಗಣ ಅಭಿವೃದ್ಧಿಗಾಗಿ ಸಾಕಷ್ಟು ಹಣ ಬಿಡುಗಡೆ ಆಗಿತ್ತು. ಆವಾಗ ಅಭಿವೃದ್ಧಿ ಎಷ್ಟರ ಮಟ್ಟಿಗಾಯಿತು ಏನನ್ನೋದು ಅಲ್ಲಿನ ಕ್ರೀಡಾಪಟುಗಳು ಈಗಾಗಲೇ ನೋಡ್ತಾ ಇದ್ದಾರೆ. ನಾವು ಚಿಕ್ಕಂದಿನಿಂದಲೂ ಅದೇ ಗ್ರೌಂಡಲ್ಲಿ ಆಡಿ ಬೆಳೆದವರು. ಆ್ಯಸ್ it is ಮೊದಲಿಂದ ಏನಿತ್ತು ಅದೇ ಸ್ಥಿತಿಯಲ್ಲಿದೆ. ಎಷ್ಟೋ ಜನ ಅಧಿಕಾರಿಗಳು ಬಂದರು, ಶಾಸಕರು ಬಂದರು, ಏನೋ ರಾಣೆಬೆನ್ನೂರನ್ನು ಸಿಂಗಾಪುರ ಮಾಡ್ತೇವೆ ಅಂದರು. ಸಿಂಗಾಪುರ ಅಲ್ಲ, ಗಂಗಾಪುರನೂ ಮಾಡೋಕ್ಕಾಗಿಲ್ಲ ನಾವು ನೋಡ್ದಂಗೆ. ಎಷ್ಟರ ಮಟ್ಟಿಗೆ ಕ್ರೀಡಾಂಗಣವನ್ನು ಶುಚಿಯಾಗಿಡಲು ನಗರಸಭಾ ಅಥವಾ ಯುವಜನ ಕ್ರೀಡಾ ಇಲಾಖೆ ಇದರ ಬಗ್ಗೆ ನಿಗಾವಹಿಸುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ ಅಂತ ಹೇಳಿ ನಗರಸಭಾ ಕ್ರೀಡಾಂಗಣಕ್ಕೆ ಬಂದಂಥ ಶಾಸಕರು ಇರ್ಬೋದು, ಸ್ಥಳೀಯರಿರ್ಬೋದು, ಏನೆಲ್ಲ ಹೇಳಿದ್ರು ಮಾಧ್ಯಮಕ್ಕೆ ಒಂದ್ಸರಿ ನೋಡಿಬಿಡಿ.
ನಾನು ಶಾಸಕನಾಗಿನ ಮೊದಲು ನನಗಿಲ್ಲಿ ನನ್ನ ಸ್ನೇಹಿತರೆಲ್ಲ ಕರೆಸಿದ್ರು. ಬಂದಾಗ ನನಗೆ ಕಬಡ್ಡಿ ಮ್ಯಾಟನ್ನು ಕೇಳಿದರು. ನಾನು ಅದನ್ನು ಕೊಡಿಸ್ತೀನಪ್ಪ ಶಾಸಕನಾದ್ಮೇಲೆ ಅಂತ ಹೇಳಿದ್ದೆ. ಅದಾದಮೇಲೆ ಮತ್ತೆ ನನಗೆ ಇವತ್ತು ಕರೆದ್ರು, ಇಲ್ರಿ ಬರ್ರಿ, ಭಾಳ ತೊಂದರೆ ಆಗೈತಿ, ಮುಂಜಾನೆ ಅಡ್ಡಾಡೋರಿಗೆ ಕಲ್ಲು ಮುಳ್ಳು, ಡ್ರೈನೇಜ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಯಾವುದೂ ಇಲ್ಲಿ ಇಲ್ಲದೆ ಇರೋದ್ರಿಂದ ಬೆಳಗ್ಗೆ ನಮಗೆ ಭಾಳ ತೊಂದರೆ ಆಗೈತಿ ಅಂತಂದು ಹೇಳಿದಾಗ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಈಗಾಗಲೇ ನಾನು ಶಿಕ್ಷಣ ಮತ್ತು ಆರೋಗ್ಯ ಜೊತೆಗೆ ಕ್ರೀಡೆಯೂ ಕೂಡ ಒತ್ತು ಕೊಟ್ಟರೆ ಮಾತ್ರ ಒಂದು ಪರಿಪೂರ್ಣ ವ್ಯಕ್ತಿತ್ವ ಬರ್ತೈತೆ ಅನ್ನೋ ಉದ್ದೇಶದಿಂದ ಈಗಾಗಲೇ ಇಲ್ಲಿ ಗರಡಿ ಮನಿನ 1 ಕೋಟಿ ರೂಪಾಯಿ ನನ್ನ ಅನುದಾನದಲ್ಲೇ ಇಲ್ಲಿ ಗರಡಿ ಮನೆ ಆಗಲೇ ಹಾಕ್ಸೀನಿ. ಅದು ಮ್ಯಾಟಿಂದು, ಯಾಕಂದ್ರೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನಾಗ ನಮ್ಮ ರಾಣೆಬೆನ್ನೂರು ತಾಲೂಕಿನ ಕುಸ್ತಿಪಟುಗಳು ಹೋಗ್ಬೇಕು ಅಂತಂದ್ರೆ ಅವ್ರು ಮ್ಯಾಟ್ ಮ್ಯಾಗ ಆಡ್ ರೂಢಿ ಆದ್ರೂ ಅವ್ರು ಇಂಟರ್ನ್ಯಾಷನಲ್ಗೆ ಹೋಗಕ್ಕೆ ಸಾಧ್ಯ. ಆದರೆ ಅದನ್ನು ಇಮಿಡಿಯೇಟಾಗಿ ಆಗಲೇ ಪ್ಲ್ಯಾನಿಂಗು ಆಗೈತಿ, ಎಲ್ಲ ಆಗಿದ್ದರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅದು ಕೆಲಸ ಸ್ಟಾರ್ಟ್ ಆಗ್ತದೆ. ಮತ್ತು ಇನ್ನೂ ಅನೇಕ ರಾತ್ರಿಯ ಅನೈತಿಕ ಚಟುವಟಿಕೆಗಳು ನಡೀತು ಅಂತಕ್ಕಂಥ ಕೂಡ ಕಂಪ್ಲೇಂಟ್ ಬಂದಿತ್ತು. ಅದು ಇವತ್ತು ಕಣ್ಣಾರೆ ನೋಡಿದೆ, ಬಾಟ್ಲ್ ಪೀಸ್ಗಳು ಬಿದ್ದಿರೋದು ಅದು ಇದು ಅಂಥೇಳಿ. ಅದರಿಂದ ಮುಂದಿನ ದಿನಮಾನದಲ್ಲಿ ಒಂದು ಸೆಕ್ಯೂರಿಟಿನೂ ಹಾಕಿ ಇಲ್ಲಿ ರಾತ್ರಿ ಯಾವುದೇ ಅನೈತಿಕ ಚಟುವಟಿಕೆ ನಡೀಲ್ದಂಗೂ ನಾವು ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಕಮಿಷನರ್ ಅವರು ಬಹಳ ಆ್ಯಕ್ಟಿವ್ ಅದಾರೆ. ಅವರು ನಾನು ಇವತ್ತೊಂದು ದಿವಸ ಬಂದರೆ ಅವ್ರು ದಿನ ಬೆಳಿಗ್ಗೆ ಬಂದ ಅಡ್ಡಾಡಿ ಎಲ್ಲ ಇಡೀ ರಾಣೆಬೆನ್ನೂರು ನಗರವನ್ನು ಸಮೀಕ್ಷೆ ಮಾಡಿ ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ನಿರ್ದೇಶನ ಮಾಡಿದ್ದೀನಿ, ವಾರಕ್ಕೊಂದ್ಸರಿ ಗ್ರೌಂಡನ್ನು ಮುನ್ಸಿಪಾಲ್ಟಿಯಿಂದ ನಗರಸಭೆಯಿಂದ ಕ್ಲೀನ್ ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ಅವ್ರು ಕೂಡ ನಾನು ನಿರ್ದೇಶನ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಾನು ಪ್ರತಿ ದಿವಸ ಇಲ್ಲೇ ವಾಕ್ ಮಾಡೋಕೆ ಬರ್ತೇನೆ.
ಬಜೆಟ್ಟಿಂದು ಪ್ರಾಬ್ಲಮ್ ಇದೆ ಅನ್ನೋ ಮಾತು ಕೇಳಿ ಬರ್ತದೆ, ಅದು ಹೇಗೆ ಸರ್ ನಿಭಾಯಿಸ್ತೀರಿ?
ಅಲ್ಲ, ಬಜೆಟ್ಟಿನ ಪ್ರಾಬ್ಲಮ್ ಇದೆ ಅಂತಂದು ನಮ್ಮ ಇದು ಸುಳ್ಳು ಸುದ್ದಿ. ವಿರೋಧ ಪಕ್ಷದವರು ಇದನ್ನು ರಾಜಕೀಯ ತಂತ್ರವಾಗಿ ಉಪಯೋಗಿಸ್ಕೊಳತ್ತಾರೆ. ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ಹಿಂದಿನ ಸರ್ಕಾರ ಏನು ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಂಥ ಸರ್ಕಾರ 3,11,000 ಕೋಟಿಯ ಬಜೆಟನ್ನು ಮಂಡನೆ ಮಾಡಿದೆ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ಸರ್ಕಾರ ಬಂದ ಮೇಲೆ 3,71,000 ಕೋಟಿಯ ಬಜೆಟನ್ನು ನಾವು ಮಂಡನೆ ಮಾಡಿದ್ದೀವಿ. ದುಡ್ಡಿಲ್ಲ ಅಂತ ಹೆಂಗೆ ಹೇಳ್ತೀರಿ? 50-60 ಸಾವಿರ ಕೋಟಿ ಗ್ಯಾರಂಟಿಗೆ ಏನು ಬೇಕು ಅದನ್ನು ಬಡವ್ರ ಮೇಲೆ ಹೊರೆ ಹಾಕಿಲ್ಲ. ಯಾರು ಸೈಟಿನ ವ್ಯವಹಾರ ಮಾಡ್ತಾರೆ, ಯಾರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅಂಥವ್ರಿಗೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾಗೈತೆ ಹೊರತು ಬಡವ್ರಿಗೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾಗಿಲ್ಲ. ಅದರಿಂದ ಇನ್ನು ದುಶ್ಚಟಗಳಿಗೆ ರೇಟ್ಗಳನ್ನು ಜಾಸ್ತಿ ಮಾಡಿ ಅಲ್ಲಿಂದ ನಾವು ಆಗಲೇ 50-60 ಸಾವಿರ ಕೋಟಿ ಕ್ರೋಢೀಕರಣ ನಮ್ಮ 15 ಬಾರಿ ಏನು ಬಜೆಟನ್ನು ಮಂಡನೆ ಮಾಡತ್ತಂಥ ನಮ್ಮ ಧುರೀಣರಾದ ಸಿದ್ದರಾಮಯ್ಯನವರು ಅವರಾಗಲೇ ಆ ಕ್ರೋಢೀಕರಣ 60,000 ಕೋಟಿ ಕ್ರೋಢೀಕರಣ ಆಗೈತೆ. ಇನ್ನು ನಾವು ಅದರ 50-60 ಸಾವಿರ ತೆಗೆದ್ರು ಇನ್ನೂ 3,21,000 ಕೋಟಿ ನಮ್ಮ ಬಜೆಟ್ ಅಭಿವೃದ್ಧಿಗೆ ಐತಿ. ಏನು ಹಿಂದಿನ ಸರ್ಕಾರ ಮಾಡಿತ್ತು ಅದು 3,11,000 ಕೋಟಿ ಇತ್ತು. ಗ್ಯಾರಂಟಿ ತೆಗೆದು 3,21,000 ಕೋಟಿ ನಮ್ಮ ಬಜೆಟ್ಟು ಅಭಿವೃದ್ಧಿಗೆ ಇರೋದ್ರಿಂದ ನಮ್ಮ ಹತ್ರ ಯಾವುದೇ ದುಡ್ಡಿನ ಕೊರತೆ ಇಲ್ಲ. ಬಟ್ ತೊಂದರೆ ಯಾಕಾಗೈತೆ ಅಭಿವೃದ್ಧಿಗೆ ಅಂತಂದರೆ, ತರಾತುರಿಯಲ್ಲಿ ಹಿಂದಿನ ಸರ್ಕಾರ ಫೈನಾನ್ಷಿಯಲ್ ಎಥಿಕ್ಸನ್ನು ಬಿಟ್ಟು 1,70,000 ಕೋಟಿಯ ಟೆಂಡರನ್ನು ಕರೆದು ಅಗ್ರಿಮೆಂಟ್ ಮಾಡಿ ಕೊನೆಯ ವರ್ಷದಲ್ಲಿ ಕೊನೆಯ 3 ತಿಂಗಳಲ್ಲಿ ಮಾಡಿ ಹೋಗಿದ್ರಿಂದ ಆ ಅಗ್ರಿಮೆಂಟ್ ಮಾಡಿದಂಥ ಕಾಂಟ್ರಾಕ್ಟರ್ಗೆ ಅನ್ಯಾಯ ಆಗಬಾರ್ದು ಅಂತಂದು ಅವರು ಮಾಡಿದಂಥ ಕೆಲಸಕ್ಕೆ ಅವರು ಕರೆದಂಥ ಟೆಂಡರ್ಗೆ ಇಲ್ಲಿವರೆಗೂ ನಾವು ಅದಕ್ಕೆ ಪೇಮೆಂಟ್ ಮಾಡೋದ್ರಿಂದ ಕೆಲವು ಮೊದಲನೇ ವರ್ಷ ಸ್ವಲ್ಪ ಅಭಿವೃದ್ಧಿಗೆ ತಡೆ ಆಯಿತು. ಇನ್ಮೇಲೆ ಅದು ಯಾವುದೇ ತೊಂದರೆ ಇಲ್ಲ, ಸಾಕಷ್ಟು ಅನುದಾನ ಐತಿ, ಒಳ್ಳೆಯ ಅಭಿವೃದ್ಧಿನೂ ಆಗ್ತೈತಿ. ಜೊತೆಗೆ ನಮ್ಮ ದೊಡ್ಡ ಕೆರೆ ಅದನ್ನು ಪ್ರವಾಸಿ ತಾಣ ಮಾಡಬೇಕು ಅಂತ ಹೇಳಿ ಈಗಾಗಲೇ 9 ಕೋಟಿ ರೂಪಾಯಿ ಬೇಕೇ ಬೇಕು ಅಂತ ನಾನು ಮೈನರ್ ಇರಿಗೇಷನ್ ಮಂತ್ರಿ ಹೇಳಿದ್ರಿಂದ ಅವರು ಕೂಡ ಸಕಾರಾತ್ಮಕ ಒಪ್ಪಿ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆ ಅನುಮೋದನೆ ಕಳಿಸಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ರಾಣೆಬೆನ್ನೂರಿನ ದೊಡ್ಡ ಕೆರೆ ಪ್ರವಾಸಿ ತಾಣ ಆಗ್ತಕ್ಕಂಥದ್ದು ಸದಸ್ಯತೆ.
ಖಾಸಗಿ ಕಾರ್ಯಕ್ರಮಗಳಿಗೆ ಕೊಡೋದ್ರಿಂದ ಕ್ರೀಡಾಂಗಣ ಹಾಳಾಗ್ತದೆ ಅನ್ನೋ ಆರೋಪ ಕೇಳಿಬಂದಿದೆ.
ಖಾಸಗಿ ಕಾರ್ಯಕ್ರಮ ಕೊಡಬಾರ್ದು ಅಂತೇನಿಲ್ಲ. ಇಷ್ಟು ದೊಡ್ಡ ಗ್ರೌಂಡ್ ಇಟ್ಕೊಂಡು ನಾವು ಖಾಸಗಿ ಕಾರ್ಯಕ್ರಮ ಕೊಡಬಾರ್ದು. ಯಾಕಂದರೆ ಈ ಊರಾಗಿರ್ತಕ್ಕಂಥದ್ದು ದೊಡ್ಡ ಗ್ರೌಂಡ್. ಖಾಸಗಿ ಕಾರ್ಯಕ್ರಮ ಕೊಡೋದು ತಪ್ಪಲ್ಲ, ಕೊಟ್ಟ ಮೇಲೆ ಅದು ಯಾವ ರೀತಿ ಇತ್ತು ಅದನ್ನು ಆ ಥರ ಶುಚಿ ಮಾಡಿಕೊಟ್ಟು ಹೋಗ್ಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು ನಾನು ಕೊಡ್ತೀನಿ.
ನಾವು ಚಿಕ್ಕ ವಯಸ್ಸಿಂದ ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಹೇಳ್ಬೇಕಂದ್ರೆ ಈಗ ಇಲ್ಲಿ 1ನೇ ನಂಬರ್ ಸ್ಕೂಲು, 8ನೇ ನಂಬರ್ ಸ್ಕೂಲು, ಆಮೇಲೆ ಎಲ್ಲ ಕಾಲೇಜು ಎಲ್ಲ ಇದೆ. ಆದರೆ ಕಾಲೇಜಿನ ವತಿಯಿಂದ ಹೇಳ್ಬೇಕಂದ್ರೆ ಇವತ್ತಿಗೆ ಈ ಕಾಲೇಜಿಗೆ ಇವು 6, 5, 4 ಸ್ಕೂಲು 2 ಕಾಲೇಜಿಗೆ ಸೇರಿದ್ರು ಒಂದು ಗ್ರೌಂಡ್ ಇಲ್ಲ. ಎಲ್ಲ ಗ್ರೌಂಡ್ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಇದೇ ಗ್ರೌಂಡಲ್ಲೇ ಪ್ರಾಕ್ಟೀಸ್ ಮಾಡಬೇಕು. ಖಾಸಗಿ ಕಾರ್ಯಕ್ರಮ ಕೊಡೋಕ್ಕಿಂತ ಮುಂಚೆನೇ ಇಲ್ಲಿ ಮೊದಲೇ ಮತ್ತು ಗ್ರೌಂಡ್ಗಳನ್ನೇ ನೀಟಾಗಿಲ್ಲ. ಯಾಕಂದರೆ ಯಾವುದೇ ಆಗಲಿ, ಕಬಡ್ಡಿ ಆಗಲಿ, ಖೋ ಖೋ ಆಗಲಿ, ವಾಲಿಬಾಲ್, ಫುಟ್ಬಾಲ್ ಆಗಲಿ, ಯಾವುದೇ ಗೇಮ್ ಮಾಡೋಕೆ ಒಂದು ಟ್ರ್ಯಾಕ್ ತೋರಿಸ್ಬಿಡ್ರಿ. ಲಾಸ್ಟ್ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಇಲ್ಲಿ ಕೊರೋಟ್ಗೂ ನಾವು ಯಾವ್ದಾರು ಸ್ಟೇಡಿಯಮ್ಗೆ ಎಲ್ಲಾರು ಹೋಗಿ ಪ್ರಾಕ್ಟೀಸ್ ಮಾಡಿ. ಆದರೆ ಈ ವಯಸ್ಸಾದಂಥ ಹಿರಿಯ ನಾಗರಿಕರಿಗಾದರೂ ವಾಕ್ ಮಾಡೋಕ್ಕಂತನಾದರೂ ಒಂದು ಟ್ರ್ಯಾಕರ ಬೇಕಾ, ಹೋಗ್ಲಿ ಒಂದು ಸ್ವಚ್ಛತೆ ಅನ್ನೋಕ್ಕೊಂದು ಗ್ರೌಂಡ್ ಅನ್ನಾರ ಬೇಕಾ, ಅದನ್ನೇ ಇಲ್ಲ. ಆಮೇಲೆ ನಾವು ಚಿಕ್ಕ ವಯಸ್ಸಿಂದ ನೋಡ್ಬೇಕಂದ್ರೆ ಪ್ರತಿಯೊಂದು ಸ್ಪೋರ್ಟ್ಸು, ದಸರಾ ಸ್ಪೋರ್ಟ್ಸು ಇಲ್ಲೇ ನಡೀತಾ ಇತ್ತು. ಆದರೆ ಇವಾಗ ಇಲ್ಲೆಲ್ಲಿ ಯಾವುದೂ ಸ್ಪೋರ್ಟ್ಸ್ ನಡೀತಾ ಇಲ್ಲ, ಎಲ್ಲವನ್ನು RTS ಕಾಲೇಜಿಗೆ ಹಾಕ್ತಿದ್ದಾರೆ. ಆ ಕಾರಣ ಇದು ಸ್ವಚ್ಛತೆ ಮಾಡಿಸಿದೆ ಅಂದರೆ ಎಲ್ಲ ಗ್ರೌಂಡನ್ನು ಇಲ್ಲೇ ಆಗೈತಿ, ಪ್ರಾಕ್ಟೀಸನ್ನು ಎಲ್ಲರೂ ಇಲ್ಲೇ ಮಾಡ್ತಾರೆ, ತುಂಬ ಅನುಕೂಲ ಆಗುತ್ತೆ ಅಂತ ನಾನು.
ನಮ್ಮಲ್ಲಿ ನಗರಸಭೆ ಆಗಿ ಅನೇಕ ವರ್ಷಗಳಾಯಿತು ಮತ್ತು ನಗರದ ಮಧ್ಯಭಾಗದಲ್ಲಿರುವ ಈ ಮೈದಾನಕ್ಕೆ ಹತ್ತಿಕೊಂಡಿರುವ ಈ ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಶಾಲೆಗಳನ್ನು ತೆರವುಗೊಳಿಸಿ ಒಂದು ಕಡೆ ಕಟ್ಟಡ ಕಟ್ಟಿದರೆ ಇನ್ನೂ ಬಯಲು ಬೇಕಾದಷ್ಟು ಸಿಗುತ್ತೆ. ಆದ್ದರಿಂದ ಇದನ್ನು ಅಭಿವೃದ್ಧಿ ಪಡಿಸಬೇಕು. ಈ ನಗರಸಭೆ ವ್ಯಾಪ್ತಿಯಲ್ಲಿರುವ ಎಲ್ಲ ಜನಗಳಿಗೆ ವಾಕ್ ಮಾಡಲಿಕ್ಕೆ, ಮಧ್ಯಭಾಗದಲ್ಲಿ ಆಟ ಆಡಲಿಕ್ಕೆ ಸುತ್ತಲೂ ಪಾತ್ವೆ ಅಂತೇಳಿ ವಾಕಿಂಗ್ ಟ್ರ್ಯಾಕ್ ಅಂತ ನಿರ್ಮಾಣ ಮಾಡಿದರೆ ಅನುಕೂಲ ಆಗುತ್ತೆ. ಮತ್ತು ಖಾಸಗಿಯವರಿಗೆ ಕಾರ್ಯಕ್ರಮಕ್ಕೆ ಕೊಡೋದರಲ್ಲಿ ನಮ್ಮದೇನು ತಕರಾರಿಲ್ಲ. ಆದರೆ ಅವರು ಒಂದು 15 ದಿವಸ ಪೆಂಡಲ್ ಹಾಕೋದು, 15 ದಿವಸ ತೆಗೆಯೋದು, ಈ ಕೆಲಸ ಮಾಡಿದ್ರೆ ಈ ಆಟಗಾರರಿಗೆ ತೊಂದರೆ ಆಗುತ್ತೆ.
ಮುಖ್ಯವಾಗಿ ಸರ್, ಈಗ ರಾಣೆಬೆನ್ನೂರಿನ ಕ್ರೀಡಾಪಟುಗಳನ್ನು ನಾವು ಈಗ ದೇಶ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿನ ಕ್ರೀಡಾಪಟುಗಳು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗಬೇಕು ಅನ್ನೋದು ಶಾಸಕರ ಗಮನಕ್ಕೂ ಇದೆ. ಆದ್ದರಿಂದ ಕುಸ್ತಿ ಮ್ಯಾಟನ್ನು ಮೊದಲೇ ಮಟ್ಟಿಗೆ ಮಾಡಿದ್ದಾರೆ. ಅವು ಮಕ್ಕಳು, ಇಲ್ಲಿ ಮಕ್ಕಳು ಬೆಳೆದು ಇಂಟರ್ನ್ಯಾಷನಲಲ್ಲಿ ಹೆಸರು ಮಾಡಲಿ, ನಮ್ಮ ರಾಣೆಬೆನ್ನೂರಿಗೆ ಹೆಸರನ್ನು ತರಲಿ ಅನ್ನೋದು ಒಂದು ಉದ್ದೇಶ. ಇಡೀ ಎಂಟೈರ್ ನಾವು ಕರೆಸಿರೋದು, ಶಾಸಕರೆಲ್ಲ ಬಂದು ಸ್ಥಳೀಯವಾಗಿ ನೋಡಿರೋದು, ರಾಣೆಬೆನ್ನೂರಿನ ಕ್ರೀಡಾಂಗಣ ಸರ್ವಾಂಗೀಣ ಅಭಿವೃದ್ಧಿಗೆ ಅವ್ರು ಸಹಕಾರ ನೀಡ್ತಾರೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಈಜುಕೊಳ ಆಗಿರ್ಬೋದು, ಆಮೇಲೆ ರಾತ್ರಿ ಗಸ್ತು ಪಹರೆಗೆ ಒಬ್ಬ ವಾಚ್ಮ್ಯಾನನ್ನು ನೇಮಕ ಮಾಡೋದ್ರಿಂದ ಹಿಡಿದು, ಆಮೇಲೆ ಈಗೇನು ನೀರು ಗ್ರೌಂಡಿಗೆ ಬರ್ತಾ ಇದೆ, ಈ ಖಾಸಗಿ ಕಾರ್ಯಕ್ರಮಗಳು ಒಟ್ಟಾರೆ ಒಂದು ದಿವಸದ ಕಾರ್ಯಕ್ರಮಗಳಲ್ಲ, ಇವನ್ನ ಹಂತ ಹಂತವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಅದಕ್ಕೇನು ಪರಿಹಾರಗಳು ಬೇಕಾಗುತ್ತೆ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ನಾವೆಲ್ಲ ಕ್ರೀಡಾಪಟುಗಳು ಇಲ್ಲಿರತಕ್ಕಂಥ ಎಲ್ಲರೂ ಹೋಗಿ ಅವರಿಗೆ ಈ ಥರ ಸಲಹೆ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಒದಗಿಸ್ಬೇಕು ಅನ್ನೋದು ಅವರು ನಾವು ಎಲ್ಲರೂ ಸೇರಿ ಚರ್ಚೆ ಮಾಡಿ ಒಂದು ಒಳ್ಳೆ ಕ್ರೀಡಾಂಗಣನ ನಿರ್ಮಿಸಲಿಕ್ಕೆ ಸಹಕಾರ ಕೊಡ್ತಾರೆ ಅಂತ ನಮ್ಮ ಶಾಸಕರ ಬಗ್ಗೆ ನನಗೆ ಭರವಸೆ ಇದೆ ಅಂತ.
ಸರ್ಕಾರದ ಅನುದಾನವನ್ನು ಪಡೆದು ಕ್ರೀಡಾಂಗಣ ಅಭಿವೃದ್ಧಿ ಮಾಡುವಲ್ಲಿ ನಾನು ಮುನ್ನೆಜ್ಜೆ ಇಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ವೀಕ್ಷಕರೇ, ಮುಂದಿನ ದಿನಮಾನಗಳಲ್ಲಿ ರಾಣೆಬೆನ್ನೂರಿನ ನಗರಸಭಾ ಕ್ರೀಡಾಂಗಣ ಅಭಿವೃದ್ಧಿ ಆಗುತ್ತಾ, ಕ್ರೀಡಾಪಟುಗಳಿಗೆ ಸುಸಜ್ಜಿತವಾದ ಒಂದು ಕ್ರೀಡಾಂಗಣವನ್ನು ಒದಗಿಸಿಕೊಡುವಲ್ಲಿ ಶಾಸಕರು ಯಶಸ್ವಿ ಆಗ್ತಾರ, ಕಾದು ನೋಡ್ಬೇಕಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟದ್ದು ಬೀರೇಶ್ ಪೂಜಾ.